ಪರೀಕ್ಷಾ ದಿನಗಳು ಸಮೀಪಿಸುತ್ತಿವೆ. ಅದಕ್ಕೆ ಅನಿವಾರ್ಯವಾಗಿ ಸಿದ್ಧರಾಗಲೇಬೇಕು. ಹೇಗೂ ಸಿದ್ಧರಾಗಬೇಕು, ಪರೀಕ್ಷೆಯನ್ನ ಎದುರಿಸಲೇಬೇಕು. ಹಾಗಾದರೆ ಸುಮ್ಮನೆ ಎಲ್ಲರಂತಲ್ಲದೆ ಚಾಂಪಿಯನ್ ಥರ ಈ ಪರೀಕ್ಷೆಯನ್ನ ಉತ್ಸವದಂತೆ ಯಾಕೆ ಸಂಭ್ರಮಿಸಬಾರದು? ಉಳಿದಿರುವ ಈ ಒಂದಷ್ಟು ದಿನಗಳನ್ನ ಪ್ರತಿದಿನವೂ ಓದಿನ ಹಬ್ಬವನ್ನಾಗಿ ಯಾಕೆ ಆಚರಿಸಬಾರದು? ಆಟ ಆಡುವುದು ಗೆಲ್ಲಲೆಂದೇ ಎಂದ ಮೇಲೆ ಅದರ ಸಿದ್ಧತೆಗಳು ಹಾಗೇ ಇರಬೇಕಲ್ಲವೇ? ನಮ್ಮ ಪ್ರಯತ್ನದಲ್ಲಿ ಲೋಪಗಳು ಉಳಿಯಬಾರದು. ಹಾಗಾದರೆ ಹೇಗೆ ಓದಬೇಕು? ಸಫಲರಾದ ರ್ಯಾಂಕರ್ಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅನುಸರಿಸುವ ಮಾರ್ಗಗಳು ಯಾವುವು ಎಂಬ ಒಂದಷ್ಟು ಪ್ರಶ್ನೆಗಳಿಗೆ ಇಂದು ಉತ್ತರ ಕಂಡುಕೊಳ್ಳೋಣ. ಪ್ರತಿ ಹೆಜ್ಜೆ ಮುಖ್ಯ, ಆದ್ದರಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಯಶಸ್ಸಾಗಿ. ಕೊನೆಯ ಅಂದರೆ ಎಂಟನೆಯ ಸೂತ್ರ ಮುಖ್ಯವಾದ್ದರಿಂದ ತಪ್ಪದೆ ಗಮನಿಸಿ. ಬೆಳಗಿನ ಸಮಯದ ಓದು ಎಷ್ಟು ಮುಖ್ಯ ಎಂಬುದು ಎಲ್ಲರಿಗೂ ಗೊತ್ತು. ಕೇವಲ ಗೊತ್ತಿದ್ದರಷ್ಟೇ ಸಾಲದು, ಅದನ್ನ ಅನುಸರಿಸಲೇಬೇಕು. ನಮ್ಮಂತೆ ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಎದುರಿಸುತ್ತಿರುವುದರಿಂದ, ಇದು ಸ್ಪರ್ಧಾ ಜಗತ್ತಾದ್ದರಿಂದ ಸಾಧ್ಯವಾದಷ್ಟು ಬೇಗ ಬೆಳ್ಳಂ ಬೆಳಗ್ಗೆ ಎದ್ದು ಓದುವುದು, ಆ ಮೂಲಕ ಓದಿದ್ದನ್ನು ನೆನಪಿಟ್ಟುಕೊಳ್ಳಲು ಪ್ರಯತ್ನಿಸುವುದು ಮುಖ್ಯ. ನಾನು ಇದನ್ನ ಬೆಳಗಿನ 4:30 ಸುಮಾರಿಗೆ ಬರೆಯುತ್ತಿದ್ದೇನೆ. ಬೆಳಗಿನ ಹೊತ್ತಿನ ಓದು ಹೆಚ್ಚು ಫಲಕಾರಿ, ಇದನ್ನ ನಾವು ಮರೆಯಬಾರದು. ನಿಗದಿತ ವೇಳೆಯಂತೆ ನಿಗದಿತ ಸ್ಥಳವೂ ಮುಖ್ಯ. ಅದು ಆದಷ್ಟು ಚೊಕ್ಕವಾಗಿದ್ದರೆ ಮತ್ತೂ ಚೆನ್ನ. ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಪುಸ್ತಕ ಪೆನ್ನುಗಳ ಮಧ್ಯೆ ಅಸ್ತವ್ಯಸ್ತವಾಗಿ ಕಲಿಯುವ ಕಲಿಕೆಯೂ ಹಾಗೇ ಆದೀತು ಎಂಬ ಎಚ್ಚರ ನಮಗಿರಬೇಕು. ಆದಷ್ಟು ಶಾಂತ ಶುಭ್ರ ವಾತಾವರಣವನ್ನ ನಿರ್ಮಿಸಿಕೊಂಡರೆ ಉತ್ತಮ. ಸಮಯ ಸ್ಥಳ ನಿಗದಿಯಾದ ನಂತರ ಪರೀಕ್ಷೆಗೆ ಉಳಿದಿರುವ ದಿನಗಳ ಲೆಕ್ಕ ಹಿಡಿದು ಓದಬೇಕಿರುವ ಪಠ್ಯವನ್ನು ವಿಂಗಡಿಸಿಕೊಂಡು ದಿನಂಪ್ರತಿ ಓದಿನ ಖುಷಿಗೆ ಸಿದ್ಧರಾಗಬೇಕು. ಯಾವುದನ್ನ ಎಷ್ಟು ಹೊತ್ತು ಓದಿದರೆ ಸಾಕು ಎಂಬ ನಿಮ್ಮದೇ ಆದ ನಿಮ್ಮ ಸಾಮರ್ಥ್ಯ ಎಲ್ಲರಿಗಿಂತ ಚೆನ್ನಾಗಿ ನಿಮಗಷ್ಟೇ ಗೊತ್ತು. ಕಷ್ಟ ಎಂದು ಕೈಬಿಡಬೇಡಿ, ಸುಲಭ ಎಂದು ನಿರ್ಲಕ್ಷಿಸಬೇಡಿ. ಎಲ್ಲ ವಿಷಯಗಳಿಗೂ ಅದಕ್ಕೆ ಬೇಕಾದಷ್ಟು ಸಮಯವನ್ನ ನೀಡಲೇಬೇಕು. ನಿಮ್ಮದೇ ಆದ ವೇಳಾಪಟ್ಟಿಗೆ ನೀವೇ ಗೌರವಿಸಬೇಕು. ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಸಹ. ಕೆಲವೊಮ್ಮೆ ಕಷ್ಟ ಎನಿಸುವ ಕೆಲಸಗಳು ಮೊದಲು ಮಾಡಬೇಕೆನ್ನುತ್ತಾರೆ. ಆದರೆ ಓದಿನ ವಿಷಯದಲ್ಲಿ ಅದು ತಪ್ಪು. ಅಟ್ಲೀಸ್ಟ್ ಪರೀಕ್ಷಾ ಸಮಯದಲ್ಲಂತೂ ಅದು ತಪ್ಪೆ. ಪರೀಕ್ಷೆಗೆ ಬಂದೇ ಬರುವ ಮುಖ್ಯ ಪ್ರಶ್ನೆ ಅಥವಾ ಪಾಠಗಳನ್ನು ಮೊದಲು ಓದಿ ಮುಗಿಸಿದರೆ ಮುಂದಿನ ಓದಿಗೆ ಒಂದಷ್ಟು ಪೂರಕವಾಗಿ ಆತ್ಮಸ್ಥೈರ್ಯ ಮೂಡುತ್ತದೆ. ಸರಳತೆಯಿಂದ ಕಠಿಣತೆ ಕಡೆಗೆ ಸಾಗುವ ಹಾದಿ ಹಿಡಿದರೆ ಉತ್ತಮ.
ಯಾವ ಪಾಠ, ಪ್ರಶ್ನೆ ಎಷ್ಟು ಮುಖ್ಯ ಎಂದು ತಿಳಿಯಲು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಸಹಕಾರಿಯಾಗಬಲ್ಲವು. ಎಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುತ್ತೇವೋ ಅಷ್ಟು ಸುಲಭ ಎನಿಸುತ್ತದೆ ನಾಳೆಯ ಪರೀಕ್ಷೆ. ಯಾವುದು ಎಲ್ಲಿ ತಪ್ಪುತ್ತಿದೆ ಎಂದು ಅರ್ಥವಾಗುತ್ತದೆ. ತಪ್ಪನ್ನು ತಿದ್ದಿಕೊಳ್ಳುವ ಅಥವಾ ಸಮಯ ಸಾಲದಾದರೆ ಹೊಂದಿಸಿಕೊಳ್ಳುವ, ಉತ್ತರಿಸುವ ಸರಿಯಾದ ನಿಮ್ಮದೇ ಮಾರ್ಗವನ್ನು ನೀವೇ ಅನ್ವೇಷಿಸಿಕೊಳ್ಳಬಹುದು. ಸಿಲೆಬಸ್ ಮುಗಿಸಿದ ತಕ್ಷಣ ಆದಷ್ಟು ಮಾದರಿ ಇಲ್ಲವೇ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೀವೇ ಸ್ವಂತಕ್ಕೆ ಉತ್ತರಿಸಿ ನೀವೇ ಮೌಲ್ಯಾಂಕನ ಮಾಡಿಕೊಳ್ಳುವುದು ಸರಿ. ಪದೇ ಪದೇ ಪುನರಾವರ್ತನೆಯಾಗುವ ಪ್ರಶ್ನೆಗಳನ್ನು ಪಟ್ಟಿ ಮಾಡಿ ಅಭ್ಯಾಸಿಸಿದರೆ ಒಳ್ಳೆಯ ಅಂಕಗಳು ತಾನಾಗಿ ಬರುತ್ತವೆ. ಬೇಕಾದರೆ ನೀವೇ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಿ ಉತ್ತರಿಸಲು ಪ್ರಯತ್ನಿಸಬಹುದು. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ನಿಮ್ಮ ಸಾಮರ್ಥ್ಯಕ್ಕೆ ಮೀರಿ ಓದಬೇಕು ನಿಜ, ಆದರೆ ನಿರಂತರ ಓದುತ್ತಿರುವುದರಿಂದ ಲಾಭಕ್ಕಿಂತ ನಷ್ಟ ಜಾಸ್ತಿ. 30ರಿಂದ 40 ನಿಮಿಷದ ಓದಿನ ನಂತರ ಒಂದು 5-10 ನಿಮಿಷದ ವಿರಾಮ ಹಾಗೂ ಇಂಥ 3-4 ಅವಧಿಗಳ ಓದಿನ ನಂತರ ಒಂದು ಅರ್ಧ ಗಂಟೆಯಾದರೂ ನಿದ್ದೆಗೆ ಮೀಸಲಿಟ್ಟರೆ ಇನ್ನೂ ಉತ್ತಮ. ಪರೀಕ್ಷೆಯ ಮುನ್ನ ದಿನಗಳಲ್ಲಿನ ಹಗಲು ರಾತ್ರಿ ಎನ್ನದ ಓದಿನಿಂದ ಪ್ರಯೋಜನ ಕಡಿಮೆ. ಓದುವಷ್ಟು ಹೊತ್ತು ಗಮನವಿಟ್ಟು ಓದಿ ನಂತರ ವಿರಾಮ, ನಿದ್ದೆಗೂ ಅವಕಾಶ ಮಾಡಿಕೊಡಲೇಬೇಕು. ಇಂಥ ಓದು ನೆನಪಲ್ಲಿ ಉಳಿಯುತ್ತೆ. ಹೆಚ್ಚು ಹೆಚ್ಚು ಓದಿ ತಿಳಿಯುವ ಮನಸ್ಸಾಗುತ್ತೆ. ಹಾಗಾಗಿ ಓದು, ನಿದ್ದೆ, ಓದು ಜಾರಿಯಲ್ಲಿರಲಿ. ಓದು ಒಂದು ಜವಾಬ್ದಾರಿ ನಿಜ, ಅದನ್ನ ನಿಭಾಯಿಸಲೇಬೇಕು. ಆದರೆ ಇದನ್ನು ಒತ್ತಡದ ರೀತಿ ಪರಿಭಾವಿಸಬಾರದು. ಮೊದಲೇ ಚರ್ಚಿಸಿದಂತೆ ಉಲ್ಲಾಸದ ಉತ್ಸಾಹದ ಓದು ಹಬ್ಬದಂತೆ ತೋರಬೇಕು. ಪರೀಕ್ಷೆ ಒಂದು ಉತ್ಸವವಾಗಬೇಕು. ಒತ್ತಡವನ್ನ ಹೇರಿಕೊಂಡು ಭಯ, ಹೆದರಿಕೆ, ಆತಂಕಗಳಿಂದ ಯಾರೂ ಗೆದ್ದಿರುವ ಉದಾಹರಣೆಗಳಿಲ್ಲ. ಕುತೂಹಲದ ಖುಷಿಯ ಓದಿಗೆ ಶರಣೆಂದರೆ ಸರಿ. ಪರೀಕ್ಷಾ ಅಂಕಗಳ ಕುರಿತ ಆತಂಕ ಬೇಡವೇ ಬೇಡ. ನಾವೀಗ ತೊಡಗಿಸಿಕೊಂಡಿರುವ ಕೆಲಸದ ಬಗ್ಗೆ ಆಸ್ಥೆ ಇರಲಿ, ನಮ್ಮ ಬಗ್ಗೆ ನಮಗೆ ವಿಶ್ವಾಸವಿರಲಿ. ಒತ್ತಡವೆನಿಸಿದರೆ ಒಂದಷ್ಟು ಹೊತ್ತು ಹೊರಹೋಗಿ ಬನ್ನಿ. ಆತ್ಮೀಯರೊಂದಿಗೆ ಅಷ್ಟೇ ಆತ್ಮೀಯವಾಗಿ ಮಾತನಾಡಿ, ಬೇಕಾದರೆ ಸ್ವಲ್ಪ ಸಂಗೀತವನ್ನು ಆಲಿಸಬಹುದು. ಅನಿವಾರ್ಯ ಅಲ್ಲದಿದ್ದರೆ ಕಂಠಪಾಠ ಮಾಡುವುದು ಸರಿಯಾದ ಕ್ರಮ ಅಲ್ಲವೇ ಅಲ್ಲ. ಎಷ್ಟೆಂದು ಕಂಠಪಾಠ ಮಾಡಲು ಸಾಧ್ಯ? ಉತ್ತರಗಳನ್ನು ನೆನಪಿಟ್ಟುಕೊಳ್ಳಲು ನಾವು ಬಳಸುವ ಅವೆಷ್ಟು ತಂತ್ರಗಳು ಕೊನೆ ಕ್ಷಣದಲ್ಲಿ, ಅಂದರೆ ಪರೀಕ್ಷೆಯ ಹೊತ್ತಿಗೆ ಕೈ ಹಿಡಿಯುವುದೇ ಇಲ್ಲ. ಸುಮ್ಮನೆ ಓದಿ ನೆನಪಿರುತ್ತೆ ಎಂದುಕೊಂಡರಾಗದು. ಈ ಉತ್ತರದಿಂದ ಅಥವಾ ನಿರ್ದಿಷ್ಟ ಪಾಠದಿಂದ ನನಗೆಷ್ಟು ನೆನಪಿರುತ್ತೆ ಎಂದು ನಿಮ್ಮನ್ನೇ ನೀವು ಪ್ರಶ್ನಿಸಿಕೊಳ್ಳಬೇಕು. ಈ ಪ್ರಶ್ನೆ ನಿಮ್ಮ ಮೆದುಳನ್ನ ಉತ್ತರಗಳನ್ನು ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ.
ಒಂದು ಬಗೆಯ ಮೆದುಳಿನ ಕಸರತ್ತಿದು. ಆಕ್ಟಿವ್ ರೀಕಾಲ್ ಎಂದು ಸಹ ಕರೆಯಬಹುದು. ಈ ಇಂಥ ಪ್ರಯತ್ನ ಫಲಕಾರಿ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಧನಾತ್ಮಕವಾಗಿ ಕೆಲಸ ಮಾಡುವ ಈ ಇಂಥ ತಂತ್ರಗಳ ಕುರಿತು ಮುಂದೆಯೂ ಮಾತನಾಡೋಣ. ಸದ್ಯಕ್ಕೆ ಇಷ್ಟನ್ನ ತಿಳಿಯೋಣ. ಓದಿದ ವಿಷಯ ಎಷ್ಟರ ಮಟ್ಟಿಗೆ ತಿಳಿದಿದೆ ಎಂದು ನಿಮಗೆ ನೀವೇ ಉತ್ತರಿಸಿಕೊಳ್ಳಿ. ತಪ್ಪುಗಳಾಗಿದ್ದರೆ ಗುರುತಿಸಿ ಸರಿಪಡಿಸಿಕೊಂಡು ಮುಂದಿನ ಓದಿಗೆ ಸಿದ್ಧರಾಗಿ ಖುಷಿಯಿಂದ. ಈ ಉತ್ತರ ನಿಮ್ಮದೇ ಆದ ಶಬ್ದಗಳಿಂದ ಕೂಡಿದ್ದರೆ ಮತ್ತಷ್ಟು ಫಲಕಾರಿ ಎಂಬುದು ನೆನಪಿರಲಿ. ಹೀಗೆ ಓದಿ ತಿಳಿದ ವಿಷಯಗಳನ್ನು ಬರೆದು ಸಹ ಅಭ್ಯಾಸ ಮಾಡಬಹುದು. ಮೌಲ್ಯಾಂಕನದ ವೇಳೆ ತಪ್ಪುಗಳು ಕಂಡುಬರುತ್ತವೆ. ಈ ರೀತಿಯ ಅಭ್ಯಾಸದ ಪುನರಾವರ್ತನೆಯಿಂದ ಈ ತಪ್ಪುಗಳು ಕಾಣದಾಗುತ್ತವೆ. ಸದ್ಯಕ್ಕೆ ಇವಿಷ್ಟು ನಾಳೆಯ ಪರೀಕ್ಷೆಗೆ ಸಿದ್ಧರಾಗಲು ನಾವು ಅನುಸರಿಸಬಹುದಾದ ಮಾರ್ಗಗಳು. ಗುರಿ ತಲುಪಿದ ಖುಷಿ ಇದ್ದೇ ಇರುತ್ತದೆ, ಆದರೆ ತಲುಪುವ ದಾರಿಯು ಖುಷಿಯನ್ನು ನೀಡುತ್ತಿರಬೇಕು. ಮನಸ್ಸಿಟ್ಟು ಆತ್ಮವಿಶ್ವಾಸದೊಂದಿಗೆ ಹೆಜ್ಜೆ ಹಾಕಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಆ ಯಶಸ್ಸು ನಿಮ್ಮದಾಗಲಿ. ಧನ್ಯವಾದಗಳು. ಜೈ ಹಿಂದ್.